ತಜ್ಞರ ವರದಿನೂ ಬಂದಿದೆ. ಆ ವರದಿಯನ್ನು ಆಧರಿಸಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಬೇಕು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಘೋಷಣೆ ಮಾಡಿದ್ದ ಹಾಗೆ ಮೊನ್ನೆ MM ಹಿಲ್ಸಲ್ಲಿ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ 53 ಕೋಟಿ ರೂಪಾಯಿಗೆ ಅದಕ್ಕೆ ನಾವು ಅನುಮೋದನೆಯನ್ನು ಪಡೆದಿದ್ದೇವೆ. ಮತ್ತು ನಮ್ಮ ಅಧಿಕಾರಿಗಳು ಈ 2000 ಹೆಕ್ಟೇರ್ ಅರಣ್ಯ ಭೂಮಿಯಲ್ಲಿ ಇವತ್ತೇನು ನಮ್ಮಲ್ಲಿ ಸಾಫ್ಟ್ ರಿಲೀಸ್ ಸೆಂಟರ್ ಆನೆಧಾಮ ಮಾಡಬೇಕು ಅನ್ನುವಂಥದ್ದು ಯೋಜನೆ ಇದೆ. ಆ ಯೋಜನೆಗೆ ವಿಸ್ತೃತವಾದಂಥ ಒಂದು ಯೋಜನಾ ವರದಿ ತಯಾರು ಮಾಡ್ತಾ ಇದ್ದಾರೆ. ಆ ಯೋಜನಾ ವರದಿ ತಯಾರು ಮಾಡಿ ಅದನ್ನು ದೃಢೀಕರಣ ಮಾಡಿಸಿ ಅದನ್ನು ಟೆಂಡರ್ ಮಾಡಿ ಆದಷ್ಟು ಶೀಘ್ರದಲ್ಲಿ 1.5 ತಿಂಗಳು 2 ತಿಂಗಳ ಒಳಗಾಗಿ ಆ ಕಾಮಗಾರಿ ಪ್ರಾರಂಭ ಮಾಡುವಂಥ ಒಂದು ಕೆಲಸ ಮಾಡಿ ಮುಂದಿನ ವರ್ಷದ ಒಳಗಾಗಿ ಅದನ್ನು ಈ ಭಾಗದ ಜನರಿಗಾಗಿ ಶಾಶ್ವತ ಪರಿಹಾರಕ್ಕಾಗಿ ಲೋಕಾರ್ಪಣೆ ಮಾಡಲಾಗುವುದು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರಿ, ಬೆಳೆ ಪರಿಹಾರ ಸ್ವಲ್ಪ ಇನ್ನೊಂದಷ್ಟು ರಿವೈಸ್ ಮಾಡಬೇಕು ಅನ್ನೋದು.
ಹೀಗೆ ಇವತ್ತು ಬೆಳೆ ಪರಿಹಾರ ಏನಿದೆ ಈಗಾಗಲೇ ಚರ್ಚೆ ಮಾಡಿದ್ದ.